ಯಜಪ್ಪ ಯಜಪ್ಪ ಒಂದು ಬೈಟೆಕ್ ಐತೆ ಬರ್ರಿ. ಚುನಾವಣಾ ಪ್ರಚಾರದ ಪತ್ರಿಕಾ ಮಾಧ್ಯಮದಲ್ಲಿ ಬಂದರೆ ಒಂದು ಯಾವ ಮಾ ಬೈತಿ ಕಾಂಗ್ರೆಸ್ಸಿನ ಬಗ್ಗೆ ಹಿಂಗೆ.
ಹೌದಾ? ನಮಗೆ ನಮ್ಮ ಕಾಂಗ್ರೆಸ್.
ನನ್ನ ಹೆಸರು ಪ್ರವೀಣ್ ಹನುಮಂತ್ ದೊಡ್ಮನೆ, ಕಾನ್ಗೋಡ್ನವನು. ಎಲ್ಲರೂ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬನಿಗೂ ನಾಗರಿಕನಿಗೆ ವೋಟ್ ಹಾಕುವುದು ಒಂದು ಅಧಿಕಾರ. ನಾವು ಅಧಿಕಾರದಲ್ಲಿ ಕೂಡ್ರಿಸ್ಬೇಕಂತದ ಎಂ ಪಿ ಆಗಲಿ, ಎಮ್ ಎಲ್ ಎ ಆಗಲಿ, ಯಾರೇ ಆಗಲಿ, ಅದು ನಮ್ಮದೊಂದು ಹಕ್ಕು. ನಮ್ಮ ಹಕ್ಕನ್ನು ಚಲಾವಣೆ ಮಾಡಬೇಕಾಗಿ ನಾನು ನನ್ನೆಲ್ಲ ಕಾನ್ಗೋಡು ಕಾರ್ಯಕರ್ತರಿಗೆ ಮತ್ತು ನನ್ನೆಲ್ಲ ಕಾನ್ಗೋಡು ಊರು ನಾಗರಿಕರ ಸಬ್ ಎಲ್ಲರಿಗೂ ಆ ಮತದಾನದ ಹಕ್ಕನ್ನು, ನಮ್ಮ ಹಕ್ಕದು, ನಾವೆಲ್ಲದನ್ನೂ ಹಕ್ಕನ್ನು ಪ್ರತಿ ಚುನಾವಣೆ ಮೂಲಕ ನಾವು ಯಾವ ಕ್ಯಾಂಡಿಡೇಟ್ ಇದ್ದಾರೆ ಭೇದ ಮರೆತು ಅವ ಯಾರೇ ಆಗಿರ್ಬೋದು, ನಮ್ಮ ಜಾಗೃತಿಯ ಮೂಲಕ ನಾವು ಆ ಹಕ್ಕನ್ನು ಚಲಾವಣೆ ಮಾಡ್ಬೇಕಂತೇಳಿ ನನ್ನೆಲ್ಲ ಗ್ರಾಮಸ್ಥರಲ್ಲೂ ನಾನು ಕೇಳ್ಕೊಳ್ಳೋದು ಬಯಸ್ತೀನಿ. ಅಲ್ಲಿ ಸಾಮಾನ್ಯವಾಗಿ ಕಾಂಗ್ರೆಸ್ಸಿನ ಭದ್ರಕೋಟೆ ಇದು. ಇಲ್ಲಿ ಕಾಂಗ್ರೆಸ್ ಭದ್ರಕೋಟೆ ಅನ್ನೋದಕ್ಕಿಂತ ಮುಂಚಾಗಿ ಇದು ಬಂಗಾರಪ್ಪನವರ ನೆಲೆ. ಇದು ಇದು ನಮ್ಮ ಹಿಂದುಳಿದ ವರ್ಗದ ಒಂದು ನೆಲೆ. ಇಲ್ಲಿ ಸುಮಾರು ನಾಲ್ಕು ಸಾವಿರ ಮತ ಇರುವಂಥ ಕ್ಷೇತ್ರ ಕಾನ್ಗೋಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾಲ್ಕು ಸಾವಿರ ಮತಗಳು ಉಂಟು ಈ ಕ್ಷೇತ್ರದಲ್ಲಿ. ನಾಲ್ಕು ಸಾವಿರ ಮತಗಳಲ್ಲಿ ಇಲ್ಲಿ ಬಂಗಾರಪ್ಪ ಅಭಿಮಾನಿಗಳು ಈಗಾಗಲೇ ಬಂಗಾರಪ್ಪನವರ ಒಂದು ತೂಕ ಈ ಕಾನ್ಗೋಡಿನಲ್ಲಿ ಹೆಚ್ಚಿದೆ. ಈ ಇಡೀ ಕ ಸಿದ್ದಾಪುರ ತಾಲೂಕಿನ ವ್ಯಾಪ್ತಿಯಲ್ಲಿ ಹೋಲಿಸಿದರೆ ಕಾನ್ಗೋಡು ಅನ್ನೋದು ಒಂದು ಬಂಗಾರಪ್ಪನವರ ನೆಲೆ. ಇಲ್ಲಿ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಸು ಪಕ್ಷಕ್ಕೆ ಬಂಗಾರಪ್ಪನವರ ಒಂದು ತೂಕಕ್ಕೆ ತಕ್ಕಾಗಿ ಕಾಂಗ್ರೆಸ್ ಪಕ್ಷೀಯ ಅಭ್ಯರ್ಥಿಗೆ ಇಲ್ಲಿ ಹೆಚ್ಚಿನ ಬಹುಮತ. ಈಗಾಗಲೇ ನೀವಾಗಲೇ ಭೀಮಣ್ಣ ನಾಯ್ಕರವರ ಮತದಾನ ಮಾಡಿದ್ದಾರೆ. ಭೀಮಣ್ಣ ನಾಯ್ಕನ ಈಗಾಗಲೇ ಎಮ್ ಎಲ್ ಎ ಆಗಿದ್ದಾರೆ. ಆ ಎಮ್ ಎಲ್ ಎ ಆಗಿದ್ದ ಪೂರ್ವದಲ್ಲಿ ಈಗಾಗಲೇ ಈ ಕ್ಷೇತ್ರಕ್ಕೆ ಎಷ್ಟು ಮತದಾನ ಅನ್ನೋ ಈ ಸಿದ್ದಾಪುರ ತಾಲೂಕಿನಲ್ಲಿ ನೀವೇನೇ ಯಾವುದೇ ಒಂದು ವ್ಯಾಪ್ತಿಯಲ್ಲಿ ನೋಡಿದರೆ ಕಾನ್ಗೋಡ್ನಲ್ಲಿ ಈಗಾಗಲೇ ಭೀಮಣ್ಣ ನಾಯ್ಕರು ಮೂರುವರೆ ಸಾವಿರ ಮತಗಳನ್ನು ಈ ಕ್ಷೇತ್ರ ಕೊಟ್ಟಿದೆ. ಈ ಕಾನ್ಗೋಡು ಗ್ರಾಮ ಪಂಚಾಯತಿ ಕೊಟ್ಟಿದ್ದ ಕಾರಣ ಇಲ್ಲಿ ಇಲ್ಲಿ ಸಂಸದರ ಆದರ್ಶ ಗ್ರಾಮ ಏನೂ ಇಲ್ಲ.
ಇಲ್ಲಿ ಸಂಸದ.
ಈಗಾಗಲೇ ಕಾಗೇರಿಯವರು ಮೂವತ್ತು ವರ್ಷ ಅಧಿಕಾರ ಮಾಡಿದ್ದಾರೆ, ಎಂ ಪಿ ಅವರು ಈಗಾಗಲೇ ಮೂವತ್ತು ವರ್ಷ ಅಧಿಕಾರ ಮಾಡಿದ್ದಾರೆ. ನೀವೆಲ್ಲ ಪತ್ರಿಕಾ ಮಾಧ್ಯಮದವ್ರು ಇಲ್ಲಿದ್ದೀರಿ, ಟಿ ವಿ ಮಾಧ್ಯಮದವ್ರು ಇದ್ದೀರಿ. ಇನ್ನು ಮೂರನ್ನೆಲ್ಲ ಸಮೀಕ್ಷೆ ಮಾಡಿ, ಈಗ ಸಮೀಕ್ಷೆ ಮಾಡಿ ನಿಮಗೆ ನಿಮ್ಮ ವಾಸ್ತವ್ಯ ಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಬೇಕಾಯ್ತು. ಒಂದು ರೋಡು ಆಗಲಿ, ಒಂದು ಸಭಾಭವನ ಆಗಲಿ, ಒಂದು ಯಾವುದೇ ಕಾರಣ ದತ್ತು ಗ್ರಾಮ ಯೋಜನೆಯನ್ನು ತಂದರು. ಈಗಾಗಲೇ ದತ್ತು ಗ್ರಾಮ ಯೋಜನೆ ನಮ್ಮಲ್ಲೂ ಅಭಿವೃದ್ಧಿಯಾಗಿ ಹೊಂದಬೇಕಾಗ್ತಿತ್ತು. ಈಗಲೇ ಈಗಾಗಲೇ ಇದನ್ನು ಸಚಿವರಿದ್ದರು, ಕೇಂದ್ರದಲ್ಲಿ ಮಂತ್ರಿಗಳಿದ್ದರು, ಈಗಾಗಲೇ ರಾಜ್ಯಸಭಾ ವಿಧಾನಸಭಾ ಸ್ಪೀಕರ್ ಅವರು ಇದ್ದರು. ನಮಗೆ ಮೂವತ್ತು ವರ್ಷಗಳ ಕಾಲ ಈ ಕಾನ್ಗೋಡಲ್ಲಿ ಯಾವುದೇ ಅಭಿವೃದ್ಧಿ ಇಲ್ಲ.
ಯಾವುದೇ ಒಂದು ಕಾಲೇಜ್ ಇಲ್ಲ.
ಏನು ಕತೆ?
ಮೋದಿ ಅಂತಾರೆ, ಮೋದಿ ಏನಕ್ಕೆ ಬರ್ತಾನೆ? ಮೋದಿ ಏನೂ ಇಲ್ಲ ಇಲ್ಲಿ, ಜೀರೋ. ಮೋದಿ ಅನ್ನೋ ಒಂದು ಹೆಸರು ಎಲ್ಲೆಲ್ಲೂ ಇರ್ಬೋದು ಅಷ್ಟು ಬಿಟ್ಟರೆ ಕಾನ್ಗೋಡ ವ್ಯಾಪ್ತಿಯಲ್ಲಿ ಮೋದಿ ಅನ್ನೋದು ಒಂದು ಜೀರೋ ಪರ್ಸೆಂಟ್. ಮೋದಿ ಜನ ಸಾಮಾನ್ಯ ಹೇಳ್ತಾರೆ ಅಷ್ಟು ಬಿಟ್ಟರೆ ಮೋದಿಗೆ ಇಲ್ಲಿ ಯಾವುದೇ ಯಾವುದೇ ರೀತಿಯ ಬೆಲೆ ಇಲ್ಲ. ಮೋದಿಯವರು ಹೇಳ್ತಾರೆ ನೋಟ್ ಬ್ಯಾನ್ ಮಾಡಿದ್ದೆ ಅಂತ. ನೋಟ್ ಬ್ಯಾನ್ ಮಾಡಿ ನಾನೆಲ್ಲ ನಿಮ್ಮ ಖಾತೆಗೆ ಹಣ ಹಾಕ್ತೀನಿ ಅಂದರು. ಯಾರ ಖಾತೆಗೂ ಹಣ ಹಾಕಿದ್ದಿಲ್ಲ. ಗ್ಯಾಸನ್ನು ಕಮ್ಮಿ ಮಾಡಿ ಜನರಿಗೆ ಸಾಮಾನ್ಯ ಗ್ಯಾಸ್ ಇಲ್ಲ. ಪೆಟ್ರೋಲ್ ದರ ಇಳಿಸ್ತೀನಿ ಅಂದರು, ಪೆಟ್ರೋಲ್ ದರ ಇಳಿಸ್ನಿಲ್ಲ. ಇಲ್ಲೆಲ್ಲ ಬಡ ಸಾಮಾನ್ಯ, ಇಲ್ಲಿ ಹಿಂದುಳಿದ ವರ್ಗದ ಜನಸಂಖ್ಯೆ ಭಾಳ ಇದೆ. ಇಲ್ಲಿ ಹಿಂದುಳಿದ ವರ್ಗದಲ್ಲಿ ಯಾವುದೇ ರೀತಿಯ ಮೂಲ ಸೌಕರ್ಯಗಳು ಯಾವುದೂ ಇಲ್ಲ. ಕುಡಿಯುವ ನೀರಿಲ್ಲ ಇಲ್ಲಿ ಮೇನಾಗಿ. ಮೋದಿಯವರು ಹೇಳ್ಬೋದು, ಈಗಾಗಲೇ ನಮ್ಮ ಎಂ ಪಿ ಅವರು ಹೇಳಿರ್ಬೋದು, ಹಾಲಿ ಎಂ ಪಿ ಅವರು, ಇಲ್ಲಿ ಯಾವುದೇ ಮೂಲ ಸೌಕರ್ಯಗಳು ಕಾನ್ಗೋಡಲ್ಲಿ ಇಲ್ಲೇ ಇಲ್ಲ.
ಅಲ್ಲ.
ಹೆಚ್ಚಿನ ಬಹುಶಃ ಅಂಜಲಿ ಲಿಂಬಾಳ್ಕರ್ ಅವರು ಇಲ್ಲಿ ಹೆಚ್ಚಿನವಾಗಿ ವಿನ್ ಆಗ್ಬೋದನ್ನೋ ಅನಿಸಿಕೆ ಇದೆ. ಮತ್ತು ಇಲ್ಲೆಲ್ಲ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರ ಹೆಚ್ಚಿನ ಪ್ರಭಾವದ ಮೇಲೆಗೆ ಇಲ್ಲಿ ಹೆಚ್ಚಿನದಾಗಿ ಅಂಜಲಿ ನಿಂಬಾಳ್ಕರ್ ಅವರು ಹೆಚ್ಚಿನ ಮತದಾನ ಬೀಳುವಂಥ ನಿರೀಕ್ಷೆ ಇದೆ.